ಎಲ್ಲ ಬಂದು ಪ್ಲಾಸ್ಟಿಕ್ ಐಟಮ್ ಅಲ್ಲ, ಕಂಪ್ಲೀಟ್ಲಿ ಮೆಟಲ್ ಐಟಮ್ ಆಗಿರುತ್ತೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu Vlog in Kannada. Yes ಸ್ನೇಹಿತರೆ, ಇವತ್ತಿನ ದಿನ ನಾನು ನಮ್ಮ ಶೋರೂಮಲ್ಲಿ ಸಿಗುವಂತಹ ಕೆಲವೊಂದು ಆರ್ಟಿಕಲ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು ಅಂದರೆ ಸಾಕು, ಎಲ್ಲರಿಗೂ ಕೂಡ ವೆರೈಟೀಸ್ ವೆರೈಟೀಸ್ ಆಫ್ ಕಳಶ, ಚೊಂಬು, ದೇವ್ರಿಗೆ ಬೇಕಾಗಿರುವಂತಹ ಮೂಗುತಿ, ಓಲೆ, ಹಣೆದು ನತ್ತು, ಆಮೇಲೆ ಇಲ್ಲೆಲ್ಲ ಡಿಸೈನ್ ಮಾಡಲಿಕ್ಕೆ ಪ್ರತಿಯೊಂದು ಕೂಡ ದೀಸಾ ಜ್ಯುವೆಲ್ರಿ ಕಲೆಕ್ಷನ್ಸಲ್ಲಿ ನಮ್ಮ ದೀಸಾ ಫ್ಯಾಷನ್ ಅಂಗಡಿಯಲ್ಲಿ ಸಿಗುತ್ತೆ. ತುಂಬ ವೆರೈಟೀಸ್ ಇದೆ. ನಾವು ಆನ್ಲೈನ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರೆ deesajewellerycollections.com ಅಂತ ಇದೆ. ನೀವು ಅಲ್ಲೂ ಕೂಡ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು, ಆಯಿತಾ? ನಾನಿವಾಗ ಒಂದು ಆರ್ಟಿಕಲನ್ನು ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಹೇಗಿದೆ ನೋಡಿ. ಇದೆಲ್ಲ ಬಂದು ಸೆರಾಮಿಕ್ದು, ಆಯಿತಾ? ನೋಡಿ, ಸ್ಟಿಕ್ಕರ್ ಅಲ್ಲ, ಸಮಥಿಂಗ್ ಸೆರಾಮಿಕ್ ಥರ ಕಾಣಿಸುತ್ತೆ ಇದು. ತುಂಬ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಮಾಡಿರುವಂತಹ ವರ್ಕ್ಮನ್ಶಿಪ್ ನೋಡಿ ಹೇಗಿದೆ ಅಂತ, ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ಲ? ಹಾಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನವಿಲು, ಆ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಹಿಂದೆ ಈ ರೀತಿ ಬರುತ್ತೆ. ಇದ್ರ ಪ್ರೈಸ್ ಬಂದು ₹900, free shipping ಇರುತ್ತೆ. ಒಳ್ಳೆ ಆಫರಲ್ಲಿ ಕೊಡ್ತಾ ಇರುವಂಥದ್ದು. ನಮ್ಮ ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೂ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ತುಂಬ ದೊಡ್ಡದಾಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ ಎಷ್ಟು ದೊಡ್ಡದಿದೆ, 12 ಇಂಚಸ್ ಬರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫಸ್ಟ್ ಸೈಜ್ ಇದು 12 ಇಂಚಸ್ದು. ಅಗೇನ್ ನೆಕ್ಸ್ಟು 10 ಇಂಚಸ್. ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ಸಖತ್ತಾಗಿದೆ ಅಲ್ಲ? ಇದ್ರ ವರ್ಕ್ಮನ್ಶಿಪ್ಗೆ ನಾವು ಕೊಡಬೇಕು ಅಂತ ಹೇಳೋದು. ನೀವು ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಕೂಡ ಮಾಡಬಹುದು. ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ ಕೊಡಬೇಕು ಅಂತಿದ್ರು ಡೆಫಿನೆಟ್ಲಿ ಇದನ್ನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಎಸ್ಪೆಷಲಿ ಎರಡು ನವಿಲ್ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದ್ರ ಪ್ರೈಸ್ ಬಂದು ₹750 ಆಗುತ್ತೆ. ಅಗೇನ್ ಇದ್ರದ್ದು 10 ಇಂಚಸ್. ಹಾಗೆ ಇದು 8 ಇಂಚಸ್. 8 ಇಂಚಸ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ಈಗ ನಾನು ಯಾವುದೋ ಒಂದು ಸೆಲೆಕ್ಷನ್ ಮಾಡಿದ್ದೀನಿ, ಅದೇ ಬೇಕು ಅಂದರೆ ಖಂಡಿತವಾಗ್ಲೂ ಸಿಗಲ್ಲ. ಪಿಕ್ಚರ್ ಏನಿದೆ ಅದು ತುಂಬ ವೆರೈಟೀಸ್ ಇದೆ. ಗೋಮಾತಾ ಇದೆ, ನವಿಲ್ ಇದೆ, ವೆರೈಟಿ ಸಿಗತ್ತೆ. ಹಾಗೆ ನೋಡಿ, ಇದಕ್ಕೆ 3 ಸ್ಟ್ಯಾಂಡ್ಗಳನ್ನು ಕೊಡಲಾಗಿದೆ, ಆಯ್ತಾ? ಎಲ್ಲ ಬಂದು ಪ್ಲಾಸ್ಟಿಕ್ ಐಟಮ್ ಅಲ್ಲ, ಕಂಪ್ಲೀಟ್ಲಿ ಮೆಟಲ್ ಐಟಮ್ ಆಗಿರುತ್ತೆ. ಇದು ಬಂದು ಪ್ರೈಸು ₹650 ಆಗುತ್ತೆ. ನೆಕ್ಸ್ಟ್ ಇದಂತೂ ಸಖತ್ತಾಗಿದೆ, 7 ಇಂಚಸ್ದು ತುಂಬ ಚೆನ್ನಾಗಿದೆ. ಗೋಮಾತಾ ಇದೆ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಹಾಗೆ ಆ್ಯಸ್ ಯೂಶುವಲ್ ಸ್ಟ್ಯಾಂಡ್ ಇದೆ. ಸೊ ಇದ್ರ ಪ್ರೈಸ್ ಬಂದು ₹550 ಆಗುತ್ತೆ. ಸೊ ನೋಡಿ, ಈ ರೀತಿ ಸೈಜ್ ವೈಸಲ್ಲಿ ನಾನು ಇಡ್ತಾ ಹೋಗ್ತಾ ಇದ್ದೀನಿ, ಆಯಿತಾ? ನಿಮ್ಗೆ ಈಸಿಯಾಗಿ ಐಡೆಂಟಿಫೈ ಆಗಲಿ ಅಂತ ಹೇಳಿ. ನೆಕ್ಸ್ಟ್ ಬಂದು 6 ಇಂಚಸ್ ಇದು. ಸೊ ಇದು ಕೂಡ ಗೋಮಾತಾ, ಹಾಗೆ ಕರು ಇದೆ, ಹಾಲು ಕುಡಿತಾ ಇರುವಂತಹ ಒಂದು ಅದ್ಭುತವಾದಂಥ ಕಲೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ತಾವರೆ ಹೂವು ತುಂಬ ಚೆನ್ನಾಗಿದೆ ನೋಡಿ.
ಇದ್ರ ಪ್ರೈಸ್ ಬಂದು 450. ನಂಗೆ ಪ್ರೈಸ್ ಗೊತ್ತಾಗಲ್ಲ, ಮರ್ತು ಬಿಡ್ತೀನಿ ಅಂತ ನಮ್ಮ ಹುಡುಗರು ಹೇಳ್ತಾ ಇದ್ದಾರೆ, 450, 350 ಅಂತ. ಹಾಗೆ ನೆಕ್ಸ್ಟ್ ಬಂದು ಎಷ್ಟು ಇಂಚಮ್ಮ ಇದು?
5 ಇಂಚಸ್.
ಇದು ಬಂದು 5 ಇಂಚಸ್ದು. ಇದು ಅಷ್ಟು ಸಖತ್ತಾಗಿದೆ. ಪಿಕ್ಚರ್ಸ್ ನೋಡ್ತಾ ಇರ್ಬೋದು, ಗೋಮಾತಾ, ತಾವ್ರೆ ಹೂವು, ಸುತ್ತಲೂ ತಾವ್ರೆ ಹೂವು. ಸೊ ಕಲರ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಗ್ಲಾಸಿ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಹಾಗೆ ವರ್ಕ್ಮನ್ಶಿಪ್ ಕೂಡ ತುಂಬ ಚೆನ್ನಾಗಿದೆ. 350. ಇದು ಬಂದು 4 ಇಂಚಸ್ದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಾಣಿಸ್ತಿದ್ಯಾ ಕಲರ್ ಕಾಂಬಿನೇಷನ್ನು? ಎಷ್ಟಿದೆಯಪ್ಪ ಪ್ರೈಸ್ ಇದು?
250.
ಸೊ ಇದ್ರ ಪ್ರೈಸ್ ಬಂದು 250 ರುಪೀಸ್ ಆಗುತ್ತೆ. ಯಾರಿಗಾದ್ರೂ ಕುಂಕುಮ ಕೊಡಬೇಕು, ಗಿಫ್ಟ್ ಪರ್ಪಸ್ಗೆ ಏನಾದರೂ ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಡೆಫಿನೆಟ್ಲಿ ಈ ಥರ ಪರ್ಚೇಸ್ ಮಾಡಬಹುದು. ನೋಡಿ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ನಾವು ಇಟ್ಬಿಟ್ಟಿದ್ದೀನಿ. ಸೊ ನೀವು ಸ್ಟೋರ್ ವಿಸಿಟ್ ಮಾಡ್ತೀನಿ ಅಂದರೆ ಸ್ಟೋರ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ಆನ್ಲೈನ್ ಪರ್ಚೇಸ್ ಮಾಡ್ತೀನಿ ಮೇಡಮ್, ನನಗೆ ಸ್ಟೋರ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ಡೆಫಿನೆಟ್ಲಿ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಪ್ರೈಸ್ಡ್ ಅಟ್, ಹೇಳ್ತಾ ಹೋಗಪ್ಪ ಒಂದೊಂದು.
900, 750, 650, 550, 450, 350, 250.
ಎಸ್.
Free shipping.
ಎಲ್ಲದಕ್ಕೂ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೀವು ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಕೂಡ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ,
ಫ್ರೀ ಶಿಪ್ಪಿಂಗ್ ಇದೆ.
ಎಲ್ಲದಕ್ಕೂ ಕೂಡ ಫ್ರೀ ಶಿಪ್ಪಿಂಗ್ ಅನ್ನ ಅನೌನ್ಸ್ ಮಾಡಿದೀವಿ.
ಚೈನಾ ಪ್ಲೇಟ್ ಅಂತ.
ಚೈನಾಯಿಂದ ಬಂದಿರೋದಲ್ಲ, ಚೈನಾ ಪ್ಲೇಟ್ ಅಂತಾರಷ್ಟೇ.
ಜರ್ಮನ್ ಸಿಲ್ವರ್ ಅಲ್ಲ.
ಆದರೆ ಇದು ಜರ್ಮನ್ ಸಿಲ್ವರ್ ಅಂತೂ ಖಂಡಿತವಾಗ್ಲೂ ಅಲ್ಲ. ಸೊ ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. Thank you.